Bigg Boss Kannada season ಹತ್ತರ ಕೊನೆಯ ಪಂಚಾಯಿತಿಯನ್ನ ಕಿಚ್ಚ ಸುದೀಪ್ ಅವರು ನಡೆಸಿಕೊಟ್ಟಿದ್ದಾರೆ. ವಾರದ ಕಥೆ ಕಿಚ್ಚನ ಜೊತೆಯಲ್ಲಿ ಹಳೆಯ ಸ್ಪರ್ಧಿಗಳ ಬಗ್ಗೆ ಕಿಚ್ಚ ಸುದೀಪ್ ಅವರು ಗರಂ ಆಗಿದ್ರು. ಯಾಕಂದ್ರೆ ಈ ವಾರ ಬಿಗ್ ಬಾಸ್ ಮನೆಯೊಳಗಡೆ ಹಳೆ ಸ್ಪರ್ಧಿಗಳು ಎಂಟ್ರಿಯನ್ನ ಕೊಟ್ಟಿದ್ರು. ಆದರೆ ಮನೆಯೊಳಗಿನ ಸ್ಪರ್ಧಿಗಳಿಗೆ ಅವರು ಒಳ್ಳೆಯ ಸಂದೇಶಗಳನ್ನು ಮತ್ತು ಸಲಹೆಗಳನ್ನು ಕೊಡೋದರ ಬದಲಿಗೆ ಹರ್ಟ್ ಮಾಡಿ ಆಚೆ ಬಂದಿದ್ರು. ಇದೇ ವಿಚಾರ ಕಿಚ್ಚ ಸುದೀಪ್ ಅವರಿಗೆ ಕೋಪ ತರಿಸಿತ್ತು. ಅದರಲ್ಲೂ ರಕ್ಷಕ್ ಮೇಲೆ ಕಿಚ್ಚ ಸುದೀಪ್ ಅವರು ಸಿಕ್ಕಾಪಟ್ಟೆ ಗರಂ ಆಗಿದ್ರು. ಬರೀ ಮನೆ ಒಳಗಡೆ ಮಾತಾಡಿದಂತಹ ವಿಚಾರ ಮಾತ್ರವಲ್ಲ, ರಕ್ಷಕ್ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಬಂದ ಮೇಲೆ ಅನೇಕ ಸಂದರ್ಶನಗಳಲ್ಲಿ ಬಿಗ್ ಬಾಸ್ ಬಗ್ಗೆ ಅತಿ ಕೀಳಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಕಿಚ್ಚ ಸುದೀಪ್ ಅವರ ಬಗ್ಗೆಯೂ ಕೂಡ ಆಕ್ಷೇಪಾರ್ಹ ಮಾತುಗಳನ್ನ ಆಡಿರೋದನ್ನ ಕಿಚ್ಚ ಸುದೀಪ್ ಅವರು ಸೀರಿಯಸ್ ಆಗಿ ತೆಗೆದುಕೊಂಡು ರಕ್ಷಕ್ ಅವರಿಗೆ ಪಂಚಾಯಿತಿಯಲ್ಲಿ ಕ್ಲಾಸ್ ತೆಗೆದುಕೊಂಡು ವಾರ್ನಿಂಗ್ ನೀಡಿದ್ದಾರೆ. ಡ್ರೋನ್ ಪ್ರತಾಪ್ ಅವರ ಜೊತೆಗೆ ಮಾಜಿ ಸ್ಪರ್ಧಿಗಳು ಒಳಗಡೆ ಬಂದಾಗ ಹೇಗಿತ್ತು ಅನುಭವ ಅಂತ ಕೇಳಿದಂತಹ ಸಂದರ್ಭದಲ್ಲಿ ರಕ್ಷಕ್ ನಡೆದುಕೊಂಡಂತಹ ರೀತಿಯ ಮಾತುಗಳು ಚರ್ಚೆಗೆ ಬರುತ್ತೆ. ಆಗ ಕಿಚ್ಚ ಸುದೀಪ್ ಅವರು ಆ ಕಂಟೆಸ್ಟೆಂಟ್ ಹೆಸರೇನು, ರಕ್ಷಕ್ ಅಲ್ವಾ, ಬುಲೆಟ್ ಪ್ರಕಾಶ್ ಅವರ ಮಗ ತಾನೆ ಅಂತ ಮಾತುಗಳನ್ನು ಶುರು ಮಾಡ್ತಾರೆ. ಅವರಿಗೆ ವಯಸ್ಸೆಷ್ಟಿರಬಹುದು, ಹನ್ನೊಂದ ಅಥವಾ ಹನ್ನೆರಡ, ಇಪ್ಪತ್ತೆರಡ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಟಾಂಟ್ ಕೊಡ್ತಾರೆ. ಅಷ್ಟು ಮಾತ್ರವಲ್ಲ, ನಿಮ್ಮ ತಂದೆ ಬುಲೆಟ್ ಪ್ರಕಾಶ್ ಅವರು ಒಳ್ಳೆ ಹೆಸರನ್ನ ಮಾಡಿದ ಕಲಾವಿದ, ಬುಲೆಟ್ ಪ್ರಕಾಶ್ ಮಗ ಎಂದು ಸಮಾಜ ಗೌರವ ಕೊಡ್ತಾ ಇದೆ, ಅದನ್ನು ಯಾವುದೇ ಕಾರಣಕ್ಕೂ ಕೂಡ ದುರುಪಯೋಗ ಪಡಿಸ್ಕೊಳ್ಬೇಡಿ ಎಂದು ಕಿವಿ ಮಾತನ್ನ ಹೇಳಿದ್ದಾರೆ. ಹಾಗೆಯೇ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋದ ಬಳಿಕ ಸಂದರ್ಶನದಲ್ಲಿ ಏನು ಮಾತನಾಡಿದ್ದೀರಿ, ಬಿಗ್ ಬಾಸ್ ಬಗ್ಗೆ ಕೊಟ್ಟ ಹೇಳಿಕೆ ಎಲ್ಲವೂ ಕೂಡ ನಮಗೆ ಗೊತ್ತಿದೆ, ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರಲಿ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ನ ಪಂಚಾಯಿತಿ ವೇದಿಕೆಯ ಮೇಲೆಯೇ ರಕ್ಷಕ್ಗೆ ತಿರುಗೇಟನ್ನ ನೀಡಿದ್ದಾರೆ.